ನಮಸ್ಕಾರ ಎಲ್ರಿಗೂ. ಇವತ್ತಿನ ದಿನ ಪ್ಯಾಲೇಸ್ ಗ್ರೌಂಡಲ್ಲಿ ಈಶ್ವರಿ ವಿಶ್ವವಿದ್ಯಾಸಂಸ್ಥೆ ಅವರು ಆಯೋಜಿಸಿರುವಂತಹ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿರುವಂತಹ ಒಂದು ಖುಷಿ ಇದೆ. ಇದು ಏಪ್ರಿಲ್ ಹನ್ನೊಂದರಿಂದ ಏಪ್ರಿಲ್ ಹದಿನಾಲ್ಕರ ತನಕ ನಡೀತು. ಇಲ್ಲಿ ನೋಡ್ತಾ ಇರ್ಬೋದು, ಮೌಂಟ್ ಅಬುಯಿಂದ ಉಷಾ ದೀದಿಯವರ ಆಗಮನ ಆಗ್ತಾ ಇದೆ. ಅವ್ರನ್ನ ಬರ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಜನ ಅಲ್ಲಿ ನಿಂತ್ಕೊಂಡಿದ್ರು. ಒಂದು ಬ್ಯಾಂಡ್ ಬಾಜಾ ಎಲ್ಲಾನು ಅದನ್ನ ಮಾಡಿಕೊಂಡು ಎಲ್ಲರೂ ಕೂಡ ಒಳಗಡೆ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಹಾಲಿಗೆ. ಅವತ್ತಿನ ದಿನ ಏನಪ್ಪಾ ಅಂತಂದ್ರೆ, ಅವರು ಒಂದು ಆಯುಷ್ ಟಿ ವಿ ಅವ್ರ ಜೊತೆ ಟೈಅಪ್ ಆಗಿಬಿಟ್ಟು ಒಂದು ಸ್ಮಾಲ್ ಪ್ರೋಗ್ರಾಮನ್ನು ಮಾಡ್ಕೊಂಡಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ಬೇರೆ ಬೇರೆ ಒಂದು ಆಲ್ಮೋಸ್ಟ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಜಿಲ್ಲೆಗಳಿಂದ ನೃತ್ಯ ಪ್ರದರ್ಶನ ಸ್ಪರ್ಧೆಯಲ್ಲಿ ಭಾಗವಹಿಸ್ಲಿಕ್ಕೆ ಅಂತಾನೆ ಬಂದಿದ್ರು ಮಕ್ಕಳೆಲ್ಲ. ಅವರಿಗಲ್ಲಿ ಸ್ಪರ್ಧೆ ಇತ್ತು. ಒಂದು ಮೂರು ಪ್ರೈಸಸ್ ಎಲ್ಲ ಅನೌನ್ಸ್ ಮಾಡಿದ್ರು ಕೂಡ ಅವರಿಗೆ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾನೇ ಚಂದವಾಗಿ ಅವರು ನೃತ್ಯ ಪ್ರದರ್ಶನವನ್ನು ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಒಂದು ಹಾಲಲ್ಲಿ ಉಷಾ ದೀದಿಯವರ ಆಗಮನ ಆಗ್ತಾ ಇರ್ಬೋದು. ಎಲ್ಲರೂ ಕೂಡ ಕೈ ಎತ್ತಿ ಕೈ ಬೀಸಿ ಅವರಿಗೆ ಒಂದು ವಿಶಸ್ ಮಾಡಿ ಅವ್ರನ್ನೆಲ್ಲ ಬರಮಾಡ್ಕೊಳ್ತಾ ಇದ್ರು. ಅದನ್ನೆಲ್ಲ ನೋಡ್ಬೇಕಂದ್ರೆ ರಿಯಲಿ ಪುಣ್ಯ ಮಾಡಿರ್ಬೇಕು. ಆ ಒಂದು ಸ್ಥಳದಲ್ಲಿ ನಾವು ಕೂಡ ಇದ್ವಿ, ಈ ಒಂದು ಜನಸಾಗರದ ಮಧ್ಯೆ ನಾವು ಕೂಡ ಇದ್ವಿ. ಅಲ್ಲಿ ಸ್ವರ್ಗನೇ ಕೆಳಗಿಳಿದ್ ಬಂದಂತರ ಒಂದು ವಾತಾವರಣ ಕ್ರಿಯೇಟ್ ಆಗಿತ್ತು.
ಆಧ್ಯಾತ್ಮಿಕ ಕೇಂದ್ರವಾಗಿ ಜಗತ್ತನ್ನ ಉಷೆಯತ್ತ, ಪ್ರಭೆಯತ್ತ, ಸಾತ್ವಿಕತೆಯತ್ತ, ರಾಜಯೋಗದತ್ತ ಕರೆದುಕೊಂಡು ಹೋಗುತ್ತಿರುವ ಈಶ್ವರೀಯ ವಿಶ್ವವಿದ್ಯಾಲಯ ಸಂಸ್ಥೆ. ನಮಸ್ತೆ. Thank you. ಇವರೊಂದಿಗೆ ಈಗ ಇನ್ನೊಂದು ಐದು ನಿಮಿಷಗಳಲ್ಲಿ ರಿಸಲ್ಟ್ಸ್ ಹೊರಹೊಮ್ಮುತ್ತೆ. ಹೀಗಾಗಿ ವೇದಿಕೆಯಲ್ಲೇ ಹರಿಕೃಷ್ಣ ಸರ್, ನೀವು ತಾವುಗಳು.
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಆಲ್ಮೋಸ್ಟ್ ಒಂದು ಮುನ್ನೂರು ಮಕ್ಕಳು ಬಾಲರಾಮನ ವೇಷ ಹಾಕೊಂಡ್ಬಿಟ್ಟು ಡಾನ್ಸ್ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ. ಏನಿದು ಸ್ಪೆಷಲ್ಲು ಅಂತನಾ? ಇಲ್ಲಿ ನೋಡ್ತಾ ಇರಿ ನೀವು. ಹಾಗೇನೆ ಮುನ್ನೂರು ಮಕ್ಕಳು ಕೂಡ ರಾಮನ ವೇಷ ಹಾಕೊಂಡು ಡಾನ್ಸ್ ಮಾಡಿ ಒಂದು ವರ್ಲ್ಡ್ ರೆಕಾರ್ಡೇ ಮಾಡಿಬಿಟ್ರು ಅವರು. ತುಂಬ ಪುಟಾಣಿ ಮಕ್ಕಳು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ರು. ಒಂದು ಬೆಳಗ್ಗೆಯಿಂದ ಅವರು ಆಲ್ಮೋಸ್ಟ್ ಡ್ರೆಸ್ಅಪ್ ಆಗಿ ಅದೇ ಒಂದು ಎಕ್ಸೈಟ್ಮೆಂಟಲ್ಲಿ, ಖುಷಿಯಲ್ಲಿ ಆ ಒಂದು ನೃತ್ಯ ಪ್ರದರ್ಶನ ಮಾಡಿ ಅಲ್ಲಿ ನೆರೆದಿರುವಂತಹ ಎಲ್ಲ ವೀಕ್ಷಕರಿಗೂ ಒಂದು ಮನರಂಜನೆಯನ್ನು ಕೊಟ್ಟರು. ನೋಡ್ತಾ ಇರಿ ಹಾಗೆ ಅವರು ಡಾನ್ಸ್ನ.
ನೇರವಾಗಿ ನಾವೇ ಹೋಗ್ಬಿಟ್ಟು ದ್ವಾದಶ ಜ್ಯೋತಿರ್ಲಿಂಗಗಳನ್ನು ನೋಡೋಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಈಶ್ವರಿ ವಿದ್ಯಾಸಂಸ್ಥೆಯವರು ಎಲ್ಲ ದ್ವಾದಶ ಜ್ಯೋತಿರ್ಲಿಂಗಗಳನ್ನು ಒಂದೇ ಸೂರಿನಡಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದನ್ನು ನೋಡೋದಕ್ಕೂ ನಮಗೆ ತುಂಬಾನೇ ಖುಷಿ ಆಯಿತು. ಇದಕ್ಕಿಂತ ಮನಮೋಹಕವಾದಂಥ ಒಂದು ದೃಶ್ಯ ನಿಮಗೆ ಬೇಕಾ ಈ ಒಂದು ಜೀವನದಲ್ಲಿ? ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಅವರು ಅಲಂಕಾರ ಮಾಡಿದ್ದಾರೆ ಅಂಥೇಳಿ ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಲದಾಗಿತ್ತು ನಮಗವತ್ತು. ತುಂಬಾನೇ ಮನಸ್ಸಿಗೆ ಖುಷಿ ಆಯಿತು. ಅಷ್ಟೇ ಅಲ್ದಿರ ಅಲ್ಲಿ ಬಂದಂತಹ ಪ್ರತಿಯೊಬ್ಬರಿಗೂ ಕೂಡ ಅವರು ಊಟದ ವ್ಯವಸ್ಥೆ ಮಾಡಿದರು, ಪ್ರಸಾದ ವ್ಯವಸ್ಥೆನ. ಎಲ್ಲರೂ ಕೂಡ ಹೊಟ್ಟೆ ಪೂರ್ತಿ ತಿಂದ್ಬಿಟ್ಟು ಅವರಿಗೆ ಹಾರೈಸಿದರು.